ಬೀಳಗಿಯಲ್ಲಿ ಸಂಭ್ರಮದ ಎಪ್ಪತ್ತ ಎಂಟನೇ ಸ್ವಾತಂತ್ರ್ಯೋತ್ಸವ. ಎಲ್ಲೆಡೆ ಉಕ್ಕಿ ಹರಿಯಿತು ದೇಶಪ್ರೇಮ, ರಾಷ್ಟ್ರಪ್ರೇಮ, ದೇಶಭಕ್ತಿ, ಶಿಸ್ತು, ಕಾನೂನು ಪಾಲನೆ ಮತ್ತಷ್ಟು ಹರಿದು ಬರಲಿ ಅಂತ ಶಾಸಕ ಜೆಟಿ ಪಾಟೀಲ್ ಆಶಯ ವ್ಯಕ್ತಪಡಿಸಿದ್ದಾರೆ. ಪಟ್ಟಣದ ಮಿನಿ ವಿಧಾನಸೌಧದ ಆವರಣದಲ್ಲಿ ತಾಲೂಕು ಆಡಳಿತ ಹಮ್ಮಿಕೊಂಡ ಎಪ್ಪತ್ತ ಎಂಟನೇ ಸ್ವಾತಂತ್ರ್ಯೋತ್ಸವದ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಮಹಾನಾಯಕರ ಶ್ರಮದಿಂದ ಸ್ವಾತಂತ್ರ್ಯ ದೊರೆತಿದ್ದು, ಇಂದು ಶಿಕ್ಷಣ, ಕೃಷಿ, ವಿಜ್ಞಾನ, ತಂತ್ರಜ್ಞಾನ, ಆರ್ಥಿಕ ಸೇರಿ ಸಕಲ ಅಭಿವೃದ್ಧಿ ರಂಗಗಳಲ್ಲಿ ಭಾರತ ವಿಶ್ವದಲ್ಲಿ ತನ್ನ ಶಕ್ತಿಯನ್ನ ಅನಾವರಣಗೊಳಿಸಲಿ ಎಂದರು. ತಹಶೀಲ್ದಾರ್ ಸುಹಾಸ್ ಇಂಗಳೆ ಧ್ವಜಾರೋಹಣ ನೆರವೇರಿಸಿ ಗೌರವ ವಂದನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನ ಹಾಗೂ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರನ್ನ ಸನ್ಮಾನಿಸಲಾಗಿದೆ. ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ ದೇವೇಂದ್ರ ಧನ್ಪಾಲ್, ತಾಲೂಕು ಪಂಚಾಯತ್ ಇಒ ಅಭಯ್ ಕುಮಾರ್ ಮೊರಂ, ಸಿಪಿಐ ಬಸವರಾಜ್ ಹಳಬಣ್ಣವರ್, ಕ್ಷೇತ್ರದ ಶಿಕ್ಷಣಾಧಿಕಾರಿ ಆರ್ಎಸ್ ಆದಪುರ್, ಉಪ ತಹಶೀಲ್ದಾರ್ ಆನಂದ್ ಕೋಲಾರ್ ಸೇರಿದಂತೆ ವಿವಿಧ ಅಧಿಕಾರಿಗಳು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ನಾನಾ ಶಾಲಾ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೋಡುಗರ ಗಮನ ಸೆಳೆಯುವುದರೊಂದಿಗೆ ದೇಶಪ್ರೇಮ, ರಾಷ್ಟ್ರಭಕ್ತಿ ಮೂಡಿಸುವಲ್ಲಿ ಯಶಸ್ವಿಯಾದವು.
नहीं उससे पीछे हटेगी।
ನಾನು ಮತ್ತೊಮ್ಮೆ ಆಶಿಸ್ತಾ ಎಲ್ಲ ಸಾಧಕರಿಗೆ ತಾಲೂಕು ಆಡಳಿತದ ಪರವಾಗಿ, ಆ, ನಮ್ಮ ಬೀಳಗಿ ಮತಕ್ಷೇತ್ರದ ಸನ್ಮಾನ್ಯ ಜನಪ್ರಿಯ ಶಾಸಕರ ಪರವಾಗಿ ಹಾಗೂ ಎಲ್ಲ ಇಲ್ಲಿ ನೆರೆದಿರ್ತಕ್ಕಂಥ ಮಹಾಜನ ಇಲ್ಲಿ ಏನು ಸಾಧನೆ ಮಾಡಿರ್ತಕ್ಕಂಥ ಈ ನಾಲ್ವರಿಗೆ ಹಾರ್ದಿಕ ಅಭಿನಂದನೆಗಳನ್ನ ಎಲ್ಲ ತಾಲೂಕು ಆಡಳಿತದ ಪರವಾಗಿ ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ಮಹಾಜನತೆಯ ಪರವಾಗಿ ಹಾರ್ದಿಕ ಹಾರ್ದಿಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ.
ಕಾನೂನಿನ ಅರಿವು ನಾವು ಮೂಡಿಸಿಕೊಳ್ಬೇಕಾಗತ್ತೆ. ಸ್ವಾತಂತ್ರ್ಯ ಸಿಕ್ಕ ಬಳಿಕ ನಮ್ಮ ದೇಶದೊಳಗೆ ಆಗ್ಲಾರ ಕೆಲಸ ಅದ ಒಂದ. ದೇಶದ ಜನರಲ್ಲಿ ನಾವು ಶಿಸ್ತು ಮೂಡಿಸಲಿಲ್ಲ, ಕಾನೂನಿನ ಅರಿವು ಮೂಡಿಸಲಿಲ್ಲ, ಸ್ವಚ್ಛತೆ ಬಗ್ಗೆ ಪಾಠ ಹೇಳಿಲ್ಲ. ಇದು ಬಹಳ ಎದ್ದು ಕಾಣುವಂಥ ವಿಷಯ ನಮ್ಮ ದೇಶದೊಳಗೆ. ಯಾವಾಗ ಪ್ರತಿಯೊಬ್ಬರಲ್ಲಿ ಈ ತಿಳುವಳಿಕೆ ಮೂಡುವುದಿಲ್ಲೋ, ಸ್ವಚ್ಛತೆ ಬಗ್ಗೆ ಯಾರು ಕಾಳಜಿ ತಗೊಳ್ಳಂಗಿಲ್ಲ, ಅದರ ದುಷ್ಪರಿಣಾಮಗಳು ಸಹಿತ ನಮ್ಮ ಜನರ ಆರೋಗ್ಯದ ಮೇಲೆ ಆಗ್ತದೆ ಅನ್ನುವಂಥ ಪರಿಕಲ್ಪನೆ ನಾವು ಮೂಡಿಸ್ಕೊಳ್ಬೇಕಾಗ್ತದೆ.
ಅದರ ಕೊರತೆ ತುಂಬಬೇಕಾದ್ರೆ ಶಿಕ್ಷಣ ಇಲಾಖೆಯ ಜವಾಬ್ದಾರಿ ಬಹಳ ಇದೆ, ಹಿರಿಯ ನಾಗರಿಕರ ಜವಾಬ್ದಾರಿ ಬಹಳ ಇದೆ ಅನ್ನುವಂಥದ್ದನ್ನು ಪ್ರತಿಯೊಂದು ಕುಟುಂಬದಲ್ಲಿಯೂ ಸಹಿತ ಶಿಸ್ತು, ಸಮಯ ಪ್ರಜ್ಞೆ, ಕಾನೂನಿನ ಅರಿವು ಮೂಡಿದಾಗ ಮಾತ್ರ ನಾವು ದೇಶದ ಅಭಿವೃದ್ಧಿಯನ್ನು, ಸುಂದರವಾದಂತಹ ದೇಶವನ್ನು ನೋಡಲಿಕ್ಕೆ ಸಾಧ್ಯವಿದೆ ಅನ್ನುವಂಥದ್ದು ನನ್ನ ಅನಿಸಿಕೆ. ಆಮೇಲೆ ಯಾಕೋ ಈ ಸಾರಿ ನನಗ ಸ್ವಾತಂತ್ರ್ಯ ದಿನಾಚರಣೆ ಸಂದರ್ಭದೊಳಗೆ ಶಿಸ್ತು ಕಾಣಲಿಲ್ಲ. ಇದರ ಹೊಣೆ ತಾಲೂಕಾ ಶಿಕ್ಷಣಾಧಿಕಾರಿಗಳು, ದಂಡಾಧಿಕಾರಿಗಳು, ಶಿಕ್ಷಕರು ಹೊರಬೇಕಾಗತ್ತದೆ. ನಾವೇನು ಪ್ರತಿ ವರ್ಷ ಒಂದು ಶಿಸ್ತಿಂದ ಸಾಲಿನಲ್ಲಿ ಮಕ್ಕಳು ಬರ್ತಾ ಇದ್ರು, ಇದು ಇವತ್ತು ಕಾಣಲಿಲ್ಲ. ಶಾಲೆ ಬಿಟ್ಟು ಕೂಡಲೇ ಹುಡುಗರು ಹೆಂಗ ಮನೆಗೆ ಓಡಿ ಹೋಗ್ತಾರ, ಆ ರೀತಿಯೊಳಗ ಇವತ್ತಿನ ಆಚರಣೆ ಇತ್ತು. ಅದೆಲ್ಲ ನಾಡಿಗೀತೆ ಹಾಡಿಸಿದ್ರಿ. ಓಡಿ ಓಡಿ ಹೋಗಿ ಬಸ್ ಇರ್ತೈತಿ ಅನ್ನೋ ರೀತಿ ಒಳಗ ಬಸ್ ಹಿಡಿತಾರೆ ನೋಡ್ರಿ, ಹಂಗಿತ್ತು ಹಾಡಿ ಹಾಡಿನ ಎಲ್ಲ. ನಾ ಪ್ರತಿಯೊಂದನ್ನು ಅಬ್ಸರ್ವ್ ಮಾಡ್ತಾ ಇರ್ತೇನೆ, ಪ್ರತಿಯೊಂದು ನೀವು ಇದೇ ರೀತಿಯೊಳಗೆ ಅಬ್ಸರ್ವ್ ಮಾಡ್ಬೇಕಾಗ್ತೈತಿ. ಒಂದು ದಿನಾಚರಣೆ ವರ್ಷದೊಳಗೆ ಒಂದ್ ದಿವಸ ಆಚರಣೆ ಮಾಡುವಂಥದ್ದು ಶಿಸ್ತುಬದ್ಧವಾಗಿ ಎಲ್ಲರ ಮನಸ್ಸಿಗೆ ನಾಟು ರೀತಿಯೊಳಗೆ ನಾವು ಆಚರಣೆ ಮಾಡಿದ್ರೆ ಅದಕ್ಕೊಂದು ಗೌರವ ಬರ್ತದೆ. ಇದು ಕಾಟಾಚಾರಕ್ಕಾಗಿ ಏನೋ ಸ್ವಾತಂತ್ರ್ಯ ತಂದು ಕೊಟ್ಟರು ಹಿರಿಯರು, ಆಚರಣೆ ಮಾಡುವುದು ಮಾಡುವ ಅನ್ನೋ ರೀತಿಯೊಳಗೆ ಇವತ್ತಿನ ಸ್ವಾತಂತ್ರ್ಯ ದಿನಾಚರಣೆ ಬೀಳಗಿಯಲ್ಲಿ ನಡೆದಿದೆ ಅನ್ನುವಂಥ ಮಾತನ್ನು ಬಹಳ ಸ್ಪಷ್ಟ ಶಬ್ದಗಳಲ್ಲಿ ಹೇಳಿ ಕೆಲಸ ಮಾಡ್ತೇನೆ. ಪೊಲೀಸ್ ಇಲಾಖೆಯಲ್ಲಿ ಶಿಸ್ತು ಮೂಡಿಲ್ಲ. ಕೇವಲ ನೀವು ಡ್ರೆಸ್ ಹಾಕೊಂಡ್ಬಂದು ಪರೇಡ್ನೊಳಗೆ ಪಾಲ್ಗೊಂಡ್ರೆ ಮುಗಿಲಿಲ್ಲ. ಪ್ರಾರಂಭದಿಂದ ಇಲ್ಲಿವರೆಗೂ ಸಹಿತ ನೀವು ಶಿಸ್ತನ್ನ ಕಾಪಾಡ್ಕೊಂಡು ಬರುವಂತ ಜವಾಬ್ದಾರಿ ಪೊಲೀಸ್ ಇಲಾಖೆಯವ್ರದ್ದು ಇದೆ.